ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾನು ಏನು ತೋರ್ಸೋಕ್ಕೆ ಹೊರಟಿದ್ದೀನಿ ಅಂತ ಹೇಳಿದರೆ, ಮಕ್ಕಳಿಗೆ ಡ್ರೈ ಫ್ರೂಟ್ಸಲ್ಲಿ ಫುಡ್ಡನ್ನು ಯಾವ ರೀತಿ ಪ್ರಿಪೇರ್ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಈ ಫುಡ್ಡನ್ನು ಚಿಕ್ಕೋರಿಂದ ಹಿಡಿದು ದೊಡ್ಡೋರ ತನಕನೂ ಕೂಡ ಸೇವನೆಯನ್ನು ಮಾಡ್ಬೋದು. ಇದರಿಂದ ಪ್ರೋಟೀನು ಮತ್ತು ಕ್ಯಾಲ್ಸಿಯಮ್ಮು ಎಲ್ಲ ಸಿಗತ್ತೆ. ಹಾಗೆ ಸ್ನಾಯುಗಳು ತುಂಬಾ ಚೆನ್ನಾಗಿ ಬೆಳವಣಿಗೆಯನ್ನು ಹೊಂದತ್ತೆ. ಹಾಗಾದರೆ ಇದಕ್ಕೆ ಏನೇನು ಬೇಕು ಅಂತ ಹೇಳಿ ನೋಡೋಣ. ಫಸ್ಟು ನಾನು ವಾಲ್ನಟ್ಟನ್ನು ತೊಗೊಂಡಿದ್ದೀನಿ, ಹಾಗೆ ಗೋಡಂಬಿಯನ್ನು ತೊಗೊಂಡಿದ್ದೀನಿ, ಕಲ್ಲಂಗಡಿ ಬೀಜವನ್ನು ತೊಗೊಂಡಿದ್ದೀನಿ, ಹಾಗೆ ಪಿಸ್ತಾ, ಆಮೇಲೆ ಚಿನ್ನಿಕಾಯಿ ಬೀಜವನ್ನು ತೊಗೊಂಡಿದ್ದೀನಿ, ಅಂದರೆ ಪಂಪ್ಕಿನ್ ಸೀಡ್ಸನ್ನು ತೊಗೊಂಡಿದ್ದೀನಿ. ಫಸ್ಟು ನಾನು ಸ್ಟವ್ ಹಚ್ಚಿಬಿಟ್ಟು ಅದಕ್ಕೆ ಒಂದು ತವಾನ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಅದು ಲೋ ಫ್ಲೇ ಫ್ಲೇಮಲ್ಲೇ ನಾವು ಬಿಸಿ ಮಾಡ್ಕೋಬೇಕು. ಫಸ್ಟು ನಾನು ಪಿಸ್ತಾವನ್ನು ಹಾಕ್ಕೊಂಡು ನೀಟಾಗಿ ಹುರ್ಕೊತಾ ಇದ್ದೀನಿ. ಲೋ ಫ್ಲೇಮಲ್ಲೇ ಹುರಿಬೇಕು, ಇಲ್ಲ ಅಂದರೆ ಅದು ಕಪ್ಪಾಗಿಬಿಡತ್ತೆ, ಸೀದು ಹೋದರೆ ಸ್ಮೆಲ್ ಬಂದುಬಿಡತ್ತೆ. ಹಾಗಾಗಿ ಲೋ ಫ್ಲೇಮಲ್ಲಿ ನೀಟಾಗಿ ಹುರಿಬೇಕು. ಕಲ್ಲರ್ ಚೇಂಜ್ ಆಗೋದು ನಮಗೆ ಗೊತ್ತಾಗತ್ತೆ. ಅಲ್ಲಿವರೆಗೂ ನೀಟಾಗಿ ಹುರ್ಕೊಂಡು ಒಂದು ಪ್ಲೇಟ್ಗೆ ನಾವು ಟ್ರಾನ್ಸ್ಫರ್ ಮಾಡ್ಕೋಬೇಕು ಅದನ್ನು, ಹುರಿದಿರೋ ಅಂಥ ಐಟಮ್ನ. ನೆಕ್ಸ್ಟು ಅದೇ ತವಕ್ಕೆ ವಾಲ್ನಟ್ಟನ್ನು ನಾವು ತಗೊಂಡು ಅದನ್ನು ಕೂಡ ಬಿಸಿ ಮಾಡ್ಕೋಬೇಕು. ನೀಟಾಗಿ ಹುರಿತಾ ಬಿಸಿ ಮಾಡ್ಕೊತ ಹೋಗಬೇಕು. ಅದನ್ನು ಕೂಡ ಸೀದಿಸ್ಬಾರ್ದು, ನಿಧಾನವಾಗಿ ಲೋ ಫ್ಲೇಮಲ್ಲೇ ಹುರಿತಾ ಹೋಗಬೇಕು. ಅದನ್ನು ಕೂಡ ಅದೇ ಒಂದು ಪ್ಲೇಟ್ಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊತಿದ್ದೀನಿ. ಹಾಗೆ ನೆಕ್ಸ್ಟು ನೆಕ್ಸ್ಟು ನಾನು ಗೋಡಂಬಿಯನ್ನು ತಗೊಂಡಿದ್ದೀನಿ. ಗೋಡಂಬಿನೂ ಕೂಡ ಲೋ ಫ್ಲೇಮಲ್ಲೇ ಹುರಿತಾ ಹೋಗಬೇಕು, ಇಲ್ಲ ಅಂದರೆ ಇದು ಬೇಗನೆ ಸೀದು ಹೋಗುತ್ತೆ. ಹಾಗಾಗಿ ನಿಧಾನವಾಗಿ ಇದನ್ನು ಹುರಿತಾ ಹೋಗಬೇಕು. ಈಗ ಅದೇ ಪ್ಲೇಟಿಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಅದೇ ಥರನೇ ಈಗ ಚಿನ್ನಿಕಾಯಿ ಬೀಜ ಸಿಗತ್ತೆ. ಚಿನ್ನಿಕಾಯಿ ಬೀಜ ಮೀನ್ಸ್ ಅದಕ್ಕೇನು ಹೇಳ್ತಾರೆ ಅಂತ ಹೇಳಿದ್ರೆ ಪಂಪ್ಕಿನ್ ಸೀಡ್ಸ್ ಅಂತ ಹೇಳ್ತಾರೆ. ಹಾಗೆ ಕಲ್ಲಂಗಡಿ ಬೀಜನೂ ಕೂಡ ಅದಕ್ಕೆ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅವೆರಡನ್ನೂ ಕೂಡ ಲೋ ಫ್ಲೇಮಲ್ಲೇ ಹುರ್ಕೊತಾ ಇದ್ದೀನಿ. ನೀಟಾಗಿ ಹುರಿತಾ ಹೋಗಬೇಕು, ಕಲ್ಲರ್ ಚೇಂಜ್ ಆಗೋವರೆಗೂ ನಿಧಾನವಾಗಿ ಹುರಿತಾ ಹೋಗಬೇಕು. ಇದನ್ನು ಕೂಡ ಪ್ಲೇಟ್ಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊತಿದ್ದೀನಿ. ಹಾಗೆ ನೆಕ್ಸ್ಟ್ ನಾನು ನೆಕ್ಸ್ಟು ನಾನು ಬಾದಾಮನ್ನ ತೊಗೊತಿದ್ದೀನಿ. ಬಾದಾಮನ್ನ ನಾನು ಫಸ್ಟಿಗೆ ತೋರಿಸಿರಲಿಲ್ಲ, ಇವಾಗ ನಾನು ಆ್ಯಡ್ ಮಾಡ್ಕೊತಿದ್ದೀನಿ ಬಾದಾಮನ್ನು ಕೂಡ. ಅದನ್ನು ಕೂಡ ಲೋ ಫ್ಲೇಮಲ್ಲಿ ಹುರ್ಕೊಂಡು ಅದನ್ನು ಕೂಡ ಪ್ಲೇಟ್ಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊತಿದ್ದೀನಿ. ಈಗ ಇದನ್ನು ನಾವು ಹತ್ತು ನಿಮಿಷ ತಣ್ಣಗೆ ಆಗೋದಕ್ಕೆ ಬಿಡಬೇಕು. ಇಲ್ಲ ಅಂದರೆ ಅದನ್ನು ಮಿಕ್ಸಿ ಜಾರಿಗೆ ಹಾಕಿದ ತಕ್ಷಣ ಅದು ಮುದ್ದೆ ಥರ ಆಗಿಬಿಡತ್ತೆ. ಹಾಗಾಗಿ ತಣ್ಣಗಾಗೋದಕ್ಕೆ ಬಿಡಬೇಕು. ನಾನು ಒಂದು ಜಾರ್ ತೊಗೊಂಡಿದ್ದೀನಿ. ಜಾರ್ಗೆ ನಾವು ಹುರಿದಿಟ್ಕೊಂಡಿರುವಂಥ ಎಲ್ಲ ಡ್ರೈ ಫ್ರೂಟ್ಸನ್ನು ನಾನು ಜಾರ್ ಒಳಗಡೆ ಹಾಕ್ತಾಯಿದ್ದೀನಿ. ಇದನ್ನು ನಾವು ಪೌಡ್ರ್ ಥರ ಮಾಡ್ಕೋಬೇಕು. ಮಿಕ್ಸಿಗೆ ಹಾಕಿಬಿಟ್ಟು ಇದನ್ನು ಒಂದು ಬೌಲ್ಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊತಿದ್ದೀನಿ. ಇದನ್ನು ನಾವು ಒಂದು ಹತ್ತು ನಿಮಿಷಗಳ ಕಾಲ ತಣ್ಣಗಾಗೋದಕ್ಕೆ ಬಿಟ್ಟು ಆಮೇಲೆ ನಾವು ಇದನ್ನು ಒಂದು ಇದನ್ನು ನಾವು ಒಂದು ಬಾಕ್ಸಿಗೆ ಹಾಕಿ ಸ್ಟೋರ್ ಮಾಡಿ ಇಡ್ಬೋದು. ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಹಾಲಿಗೆ ಹಾಕ್ಕೊಂಡು ಚಿಕ್ಕೋರಿಂದ ಹಿಡಿದು ದೊಡ್ಡೋರ ತನಕನೂ ಕುಡಿಬೋದು. Thank you.